ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ಇಂದಿನ ಗೋಚಾರ ಫಲಕ್ಕೆ ಸ್ವಾಗತ. ಇಂದು ಹತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ ದಿನಕ್ಕೆ ಸುಸ್ವಾಗತ. ಮೊದಲನೇ ರಾಶಿ ಮೇಷರಾಶಿ. ಮೇಷರಾಶಿಯವರಿಗೆ ಇಂದು ದೇಹದಲ್ಲಿ ಶಕ್ತಿ ಇದ್ದರೂ ಆ ಶಕ್ತಿಯನ್ನು ಸರಿಯಾದ ಕಾರ್ಯಗಳಲ್ಲಿ ಬಳಸಲು ಅಸಾಧ್ಯವಾಗುತ್ತದೆ. ಸದಾ ಸೋಮಾರಿತನ ಮತ್ತು ಕಾರ್ಯದಲ್ಲಿ ಆಲಸ್ಯವು ಹೆಚ್ಚಾಗುತ್ತದೆ. ಮನಸ್ಸಿಗೆ ಸ್ಪಷ್ಟತೆ ಇಲ್ಲದೆ ವ್ಯಥೆ, ಖಿನ್ನತೆ ಮತ್ತು ಚಿಂತೆಗಳಿಗೆ ಒಳಗಾಗುತ್ತೀರಿ. ಇಷ್ಟಾರ್ಥ ಕಾರ್ಯಗಳು ಆರಂಭವಾದರೂ ಮಧ್ಯದಲ್ಲಿ ವಿಫಲತೆಯತ್ತ ಸಾಗುತ್ತದೆ. ನಿರ್ಧಾರ ಮಾಡುವಾಗ ಆಲೋಚನೆಗಳಲ್ಲಿ ಹೆಚ್ಚಾಗಿ ಗೊಂದಲ ಉಂಟಾಗುತ್ತದೆ. ಭಾವನಾತ್ಮಕವಾಗಿ ಅಸ್ಥಿರತೆಯು ಹೆಚ್ಚಾಗುತ್ತದೆ. ಮನಸ್ಸಿನ ಶಾಂತಿ ಕಡಿಮೆಯಾಗುತ್ತದೆ. ಚಿಂತೆ ಕಳವಳಗಳು ಹೆಚ್ಚು ಆವರಿಸುತ್ತವೆ. ಕೈಗೊಂಡ ಕಾರ್ಯಗಳಲ್ಲಿ ತಡ ವಿಳಂಬ ಉಂಟಾಗಬಹುದು. ಅಡೆತಡೆಗಳು ಎದುರಾಗುತ್ತದೆ. ಆರೋಗ್ಯದ ವಿಷಯದಲ್ಲಿ ಜೀರ್ಣಕ್ರಿಯೆ ಮತ್ತು ನರವ್ಯಾಧಿ ಅಥವಾ ಮೂಲವ್ಯಾಧಿ ತೊಂದರೆಗಳು ಕಾಣಿಸಿಕೊಳ್ಳಬಹುದು. ಧೈರ್ಯವುಳ್ಳವನಾದರೂ ಫಲಿತಾಂಶದಲ್ಲಿ ಸೋಲಿನ ಭಾವನೆ ಹೆಚ್ಚಾಗುತ್ತದೆ. ಮನಸ್ಸಿಗೆ ತೃಪ್ತಿ ದೊರೆಯದ ಕಾರಣ ಸದಾ ಹೊಸತನವನ್ನು ಹುಡುಕುವ ಪ್ರಯತ್ನ ನಡೆಯುತ್ತದೆ. ಧೈರ್ಯ ಮತ್ತು ಸಹನೆಯಿಂದ ವರ್ತಿಸುವುದು ಅಗತ್ಯ. ಆರೋಗ್ಯದ ಕಡೆ ಹೆಚ್ಚಿನ ಗಮನವನ್ನು ವಹಿಸಿ. ಎರಡನೇ ರಾಶಿ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಇಂದು ಕುಟುಂಬದ ಸದಸ್ಯರೊಡನೆ ಸಂಬಂಧಗಳು ಗಾಢವಾಗಿರುತ್ತವೆ. ಆದರೆ ಕೆಲವರಿಗೆ ಬಂಧುಗಳಲ್ಲಿ ಕೆಲವೊಂದು ವಿರೋಧ ಭಾವನೆಗಳು ಕಾಣಿಸಬಹುದು. ವ್ಯಕ್ತಿಯ ಬುದ್ಧಿಯನ್ನು ಪ್ರಬಲಗೊಳಿಸುತ್ತದೆ. ಮನಸ್ಸು ಚಂಚಲವಾಗಿದ್ದು ಶಾಂತವಾಗಲು ಸಮಯ ಬೇಕಾಗುತ್ತದೆ. ಗ್ರಹಸ್ಥಿತಿ ಮತ್ತು ಆಸ್ತಿ ವಿಚಾರಗಳಲ್ಲಿ ಆಸಕ್ತಿ ಹೆಚ್ಚಾಗುತ್ತದೆ. ಆದರೆ ಮನೋವ್ಯವಸ್ಥೆಗಳಲ್ಲಿ ಅಸ್ಥಿರತೆ ಕಾಣಿಸಬಹುದು. ಬುದ್ಧಿ ಕಾರ್ಯಗಳಲ್ಲಿ ಸೃಜನಾತ್ಮಕತೆಯನ್ನು ತರುತ್ತದೆ. ಸಾಮಾನ್ಯವಾಗಿ ಕೆಲಸಗಳಲ್ಲಿ ಪೂರಿತ ಫಲ ಪಡೆಯಲು ಸದುಪಯೋಗ ಮಾಡಿಕೊಳ್ಳುವಂತಹ ಶಕ್ತಿ ಇರುತ್ತದೆ. ಹಿತಚಿಂತನೆ ಮತ್ತು ಯೋಜನೆಗಳಲ್ಲಿ ನಿಪುಣತೆ ಕಾಣುತ್ತದೆ. ಕೆಲವೊಮ್ಮೆ ಮನಸ್ಸಿನ ಚಂಚಲತೆ ಕಾರ್ಯನಿರ್ವಹಣೆಗೆ ಅಡ್ಡಿಯಾಗಬಹುದು. ಆರ್ಥಿಕ ಮತ್ತು ಭೌತಿಕ ಸೌಲಭ್ಯಗಳಲ್ಲಿ ಸಾಧನೆ ಸಾಧ್ಯವಾಗುತ್ತದೆ. ಪೋಷಕರು ಮತ್ತು ಹಿರಿಯರೊಡನೆ ಸಂಬಂಧಗಳು ಪ್ರಬಲವಾಗಿರುತ್ತದೆ. ಆದರೆ ಕೆಲವೇಳೆ ಹೆಚ್ಚಾಗಿ ಮಾತನಾಡುವುದರಿಂದ ಗೃಹಸ್ಥಿತಿಯಲ್ಲಿ ತೀವ್ರತೆ ಕಾಣಬಹುದು. ಸರಿಯಾಗಿ ಗಮನವಿಟ್ಟು ನಿರ್ವಹಿಸಿದರೆ ಯಶಸ್ಸು ಸುಲಭವಾಗಿ ಸಾಧ್ಯವಾಗುತ್ತದೆ. ಮೂರನೇ ರಾಶಿ ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಇಂದು ವಸ್ತ್ರಲಾಭ ಮತ್ತು ಆಭರಣಗಳ ಲಾಭ ಸಿಗುವ ಸಾಧ್ಯತೆಗಳಿವೆ. ಧೈರ್ಯಶಾಲಿ ಮತ್ತು ಚಟುವಟಿಕೆಯಿಂದಿರುವವರು ವಸ್ತುಲಾಭವನ್ನು ಪಡೆಯುವವರು ಆಗಿರುತ್ತಾರೆ. ಧನಾರ್ಜನೆಗೆ ಹೊಸ ಅವಕಾಶಗಳು ಎದುರಾಗುತ್ತವೆ. ಮನಸ್ಸಿಗೆ ನೆಮ್ಮದಿ ಮತ್ತು ಆನಂದ ದೊರೆಯುತ್ತದೆ. ಧೈರ್ಯ ಮತ್ತು ಸಾಹಸದಿಂದ ಜೀವನದಲ್ಲಿ ಮುನ್ನಡೆಸುವ ಶಕ್ತಿ ದೊರೆಯುತ್ತದೆ. ಇಷ್ಟಸಲ್ಲಾಪದ ಮಾತುಕತೆಗಳಿಂದ ಎಲ್ಲರ ಮನವನ್ನು ಗೆಲ್ಲುತ್ತೀರಿ. ಸ್ನೇಹಿತರೊಂದಿಗೆ ಹತ್ತಿರದ ಸಂಬಂಧ ಬೆಳೆಸುತ್ತಾರೆ. ತಮ್ಮ ಮಾತಿನ ಮಧುರತೆಯಿಂದ ಜನರನ್ನು ಆಕರ್ಷಿಸುವಂತಹ ಶಕ್ತಿ ಇರುತ್ತದೆ. ಕುಟುಂಬದಲ್ಲಿ ಸಂತೋಷ ಮತ್ತು ಶಾಂತಿ ಹೆಚ್ಚಾಗುತ್ತದೆ ಹಾಗೂ ತಾಳ್ಮೆಯಿಂದ ಕಾರ್ಯಗಳಲ್ಲಿ ಯಶಸ್ಸು ಪಡೆಯುತ್ತಾರೆ. ಸಹೋದರ ಸಹೋದರಿಯರಿಂದ ಸಹಕಾರ ದೊರೆಯುತ್ತದೆ. ಹೊಸ ವಸ್ತ್ರ ಲಾಭಗಳು ದೊರೆಯುತ್ತದೆ. ಸಣ್ಣ ಪ್ರಯತ್ನದಿಂದಲೂ ಲಾಭ ಸಿಗುತ್ತದೆ.
ಧೈರ್ಯದಿಂದ ಮಾಡಿದ ಕೆಲಸದಲ್ಲಿ ಜಯ ದೊರೆಯುತ್ತದೆ. ಮಾತಿನ ಸಾಮರ್ಥ್ಯದಿಂದ ಗೌರವ ಮತ್ತು ಮಾನ ಪ್ರತಿಷ್ಠೆ ಹೆಚ್ಚಾಗುತ್ತದೆ. ಜೀವನ ಸದಾ ಚಟುವಟಿಕೆಯಿಂದ ಖುಷಿಯಿಂದ ಸಾಗುತ್ತದೆ. ಧೈರ್ಯ ಮತ್ತು ಬುದ್ಧಿಶಕ್ತಿಯನ್ನು ಬಳಸಿದರೆ ಯಶಸ್ಸು ಮತ್ತು ಸಮೃದ್ಧಿ ದೊರೆಯುತ್ತದೆ. ನಾಲ್ಕನೇ ರಾಶಿ ಕಟಕ ರಾಶಿ. ಕಟಕ ರಾಶಿಯವರಿಗೆ ಇಂದು ಮನಸ್ಸಿಗೆ ನೆಮ್ಮದಿ, ಶಾಂತಿ ಇಲ್ಲದಂತಾಗುತ್ತದೆ. ಸಣ್ಣ ಸಣ್ಣ ವಿಷಯಕ್ಕೂ ಕಳವಳ ಹೆಚ್ಚಾಗುತ್ತದೆ. ಧನವ್ಯಯ ಹೆಚ್ಚಾಗಿ ಹಣ ಉಳಿಯದೆ ಹೋಗುತ್ತದೆ. ವಸ್ತುಗಳು ಹಾನಿಗೆ ಒಳಗಾಗಬಹುದು ಅಥವಾ ಕಳೆದು ಹೋಗುವ ಸಾಧ್ಯತೆಗಳಿರುತ್ತದೆ. ಮನೆಯಲ್ಲೂ ಅಲ್ಪ ಕಲಹಗಳು ಅಥವಾ ಅಶಾಂತಿ ಉಂಟಾಗುತ್ತದೆ. ಅನೇಕ ರೀತಿಯ ದೋಷಗಳು ಜೀವನದಲ್ಲಿ ತಲೆದೋರುತ್ತದೆ. ಸತ್ವವಿರದ ಆಹಾರ ಸೇವನೆ ಮಾಡುವ ಅಭ್ಯಾಸ ಬೆಳೆಯುತ್ತದೆ. ನಿಯಮ ತಪ್ಪಿದ ಆಹಾರದಿಂದ ದೇಹಾರೋಗ್ಯ ಹಾನಿಯಾಗುತ್ತದೆ. ಅನಾರೋಗ್ಯ ಬಾಧೆ ತಲುಪುವ ಸಂಭವ ಹೆಚ್ಚಾಗಿರುತ್ತದೆ. ಮನಸ್ಸು ಸದಾ ಅಶಾಂತಿ ಮತ್ತು ದುಃಖದಲ್ಲಿ ಕಳೆಯುತ್ತದೆ. ಕುಟುಂಬದಲ್ಲಿ ಧನ, ವಸ್ತು ಹಾನಿ ಕಾರಣದಿಂದ ಕಲಹ ಉಂಟಾಗಬಹುದು. ಶ್ರಮ ಹೆಚ್ಚು ಆದರೆ ಫಲ ಕಡಿಮೆಯಾಗುತ್ತದೆ. ಮಾನಸಿಕ ಒತ್ತಡ ಮತ್ತು ಚಿಂತೆಯಿಂದ ಶಾಂತಿ ಇಲ್ಲದಿರುತ್ತದೆ. ಧಾರ್ಮಿಕ ಚಟುವಟಿಕೆಗೆ ಮತ್ತು ನಿಯಮಿತ ಜೀವನ ಶೈಲಿಯಿಂದ ಶಾಂತಿ ಸಾಧ್ಯವಾಗುತ್ತದೆ. ತಾಳ್ಮೆ, ಶಾಂತಿ ಮತ್ತು ನಿಯಮ ಪಾಲನೆಯಿಂದ ಜೀವನ ಸುಧಾರಿಸುತ್ತದೆ. ಐದನೇ ರಾಶಿ ಸಿಂಹರಾಶಿ. ಸಿಂಹರಾಶಿಯವರಿಗೆ ಇಂದು ಶಾರೀರಿಕ ಸೌಖ್ಯ ಸದಾ ಉತ್ತಮವಾಗಿರುತ್ತದೆ. ದೇಹ ಚುರುಕಾಗಿದ್ದು ಶಕ್ತಿಯಿಂದ ತುಂಬಿರುತ್ತದೆ. ಜೀವನದಲ್ಲಿ ಆರ್ಥಿಕ ಸ್ಥಿರತೆ ಸಾಧಿಸಬಹುದು. ರುಚಿಕರ ಆಹಾರ ಸೇವನೆ ಸಂತೋಷ ನೀಡುತ್ತದೆ. ಸ್ತ್ರೀ ಸೌಖ್ಯ ದೊರೆಯುತ್ತದೆ. ವೈವಾಹಿಕ ಜೀವನದಲ್ಲಿ ಸುಖಕರವಾಗಿರುತ್ತದೆ. ಮನೆಯಲ್ಲೂ ಸಂತೋಷ, ನೆಮ್ಮದಿ, ಸಮೃದ್ಧಿ ಹೆಚ್ಚಾಗುತ್ತದೆ. ಸಮಾಜದಲ್ಲಿ ಗೌರವ ಮತ್ತು ಸನ್ಮಾನ ದೊರೆಯುತ್ತದೆ. ಕಾರ್ಯಗಳಲ್ಲಿ ಯಶಸ್ಸು ಸಾಧಿಸಿ ಮೆಚ್ಚುಗೆ ಪಡೆಯುತ್ತೀರಿ. ಸಾಧನೆಗಳಿಂದ ಖ್ಯಾತಿ ದೊರೆಯುತ್ತದೆ. ದೇಹ ಮನಸ್ಸಿನ ಸಮತೋಲನ ಉತ್ತಮವಾಗಿರುತ್ತದೆ. ವ್ಯಕ್ತಿತ್ವ ಆಕರ್ಷಕವಾಗಿ ಕಾಣುತ್ತದೆ. ಆರೋಗ್ಯ, ಧನ, ಗೌರವ ಎಲ್ಲವನ್ನೂ ಅನುಭವಿಸುತ್ತೀರಿ. ತಾಳ್ಮೆಯಿಂದ ಮುಂದೆ ನಡೆದರೆ ಯಶಸ್ಸು ಖಚಿತವಾಗಿರುತ್ತದೆ. ಆರನೇ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಇಂದು ಮನಸ್ಸು ಸದಾ ಅಶಾಂತಿಯಿಂದ ಮತ್ತು ಚಿಂತೆಯಿಂದ ತುಂಬಿರುತ್ತದೆ. ಮನಸ್ಸಿಗೆ ನೆಮ್ಮದಿ ಇಲ್ಲದಂತಾಗುತ್ತದೆ. ಬಂಧು ಬಾಂಧವರೊಂದಿಗೆ ಅಸಮಾಧಾನ ಉಂಟಾಗುತ್ತದೆ. ಸಂಬಂಧಗಳಲ್ಲಿ ವೈರತ್ವ ಹೆಚ್ಚಾಗುವ ಸಾಧ್ಯತೆ ಇರುತ್ತದೆ. ಕಲಹಗಳು ಆಗುವ ಸಂದರ್ಭ ಎದುರಾಗಬಹುದು. ಜನರಲ್ಲಿ ಗೌರವ ಕುಗ್ಗುವ ಪರಿಸ್ಥಿತಿ ಉಂಟಾಗುತ್ತದೆ. ಹಣದ ವ್ಯಯ ಹೆಚ್ಚಾಗಿ ಆರ್ಥಿಕ ಒತ್ತಡ ಉಂಟಾಗಬಹುದು. ಹಣದ ವಿಚಾರವಾಗಿ ಎಚ್ಚರಿಕೆ ವಹಿಸುವುದು ಅಗತ್ಯ. ಹಣ ಉಳಿಯದೆ ವ್ಯರ್ಥ ಖರ್ಚುಗಳು ನಡೆಯುತ್ತವೆ. ಶರೀರದಲ್ಲಿ ಆಲಸ್ಯ ಹೆಚ್ಚಾಗುತ್ತದೆ. ಕಾರ್ಯಗಳಲ್ಲಿ ವಿಳಂಬ ಮತ್ತು ಅಸಮರ್ಪಕತೆ ಕಂಡುಬರುತ್ತದೆ. ಆರೋಗ್ಯ ಸಮಸ್ಯೆಗಳು ಆಗಾಗ ಕಾಡುತ್ತದೆ. ದೇಹಬಲ ಕುಂದುವುದು ಸಾಮಾನ್ಯ. ತಾಳ್ಮೆ, ಧೈರ್ಯ ಮತ್ತು ಧಾರ್ಮಿಕ ಚಟುವಟಿಕೆಗಳಿಂದ ಕಷ್ಟಗಳನ್ನು ತಗ್ಗಿಸಬಹುದು. ನಿಯಮಿತ ಜೀವನ ಮತ್ತು ಭಕ್ತಿ ಮೂಲಕ ಎಲ್ಲ ತೊಂದರೆಗಳನ್ನು ಜಯಿಸಬಹುದು. ಏಳನೇ ರಾಶಿ ತುಲಾ ರಾಶಿ. ತುಲಾ ರಾಶಿಯವರಿಗೆ ಇಂದು ಮನಸ್ಸಿಗೆ ಶಾಂತಿ ಮತ್ತು ನೆಮ್ಮದಿ ದೊರೆಯುತ್ತದೆ. ಯಾವಾಗಲೂ ಸಂತೋಷದಿಂದಿರುವ ಗುಣ ಬೆಳೆಸಿಕೊಳ್ಳುತ್ತಾರೆ. ತಮ್ಮ ಮನೆಯಲ್ಲಿ ಇಷ್ಟವಾದ ಭೋಜನವನ್ನು ಮಾಡಿ ಸವಿಯುವಂತಹ ದಿನವಾಗಿರುತ್ತದೆ. ರುಚಿಕರ ಆಹಾರ ಸೇವನೆ ಖುಷಿ ನೀಡುತ್ತದೆ. ಧನಾಭಿವೃದ್ಧಿಗೆ ಉತ್ತಮ ಅವಕಾಶಗಳು ದೊರೆಯುತ್ತವೆ. ಆರ್ಥಿಕ ಸ್ಥಿತಿ ಹಂತ ಹಂತವಾಗಿ ಉತ್ತಮವಾಗುತ್ತದೆ. ಮನೆಯಲ್ಲಿ ಸಮೃದ್ಧಿ ಹೆಚ್ಚಾಗುತ್ತದೆ. ಬಂಧು ಮಿತ್ರರೊಂದಿಗೆ ಉತ್ತಮ ಸಂಬಂಧ ಬೆಳೆಸುತ್ತಾರೆ.
ಇಷ್ಟಾರ್ಥ ಕಾರ್ಯಗಳಲ್ಲಿ ಯಶಸ್ಸು ಸಾಧಿಸುತ್ತಾರೆ. ಮನಸ್ಸಿಗೆ ತೃಪ್ತಿ ಮತ್ತು ಆನಂದ ಸದಾ ದೊರೆಯುತ್ತದೆ. ಆರೋಗ್ಯಕರ ಮನಸ್ಥಿತಿ ನಿರ್ಧಾರಗಳಲ್ಲಿ ಸಹಕಾರಿಯಾಗುತ್ತದೆ. ಮಾತಿನ ಮಧುರತೆಯಿಂದ ಜನರ ಮನ ಗೆಲ್ಲುತ್ತಾರೆ. ಸಮಾಜದಲ್ಲಿ ಗೌರವ ಮತ್ತು ಸನ್ಮಾನ ಸಿಗುತ್ತದೆ. ಬುದ್ಧಿ ಸಮತೋಲನ ಮತ್ತು ಶಾಂತಿಯಿಂದ ಜೀವನ ಸುಂದರವಾಗಿರುತ್ತದೆ. ನೆಮ್ಮದಿ, ಸಂತೋಷ ಮತ್ತು ಸಮೃದ್ಧಿ ಜೀವನವನ್ನು ಅನುಭವಿಸುತ್ತಾರೆ. ಎಂಟನೇ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಇಂದು ಆಲೋಚಿಸಿದ ಕಾರ್ಯಗಳು ಯಶಸ್ವಿಯಾಗಿ ನೆರವೇರುತ್ತದೆ. ಯೋಜನೆಗಳು ಅನುಕೂಲಕರವಾಗಿ ಫಲ ನೀಡುತ್ತದೆ. ಪ್ರಯತ್ನಿಸಿದ ಕೆಲಸಗಳು ನಿರಂತರವಾಗಿ ಕೈಗೂಡುವುದು. ದೇಹ ಸದಾ ಆರೋಗ್ಯಕರ, ಚುರುಕಿನಿಂದ ಮತ್ತು ಶಕ್ತಿಯಿಂದ ತುಂಬಿರುತ್ತದೆ. ಬಂಧು ಮಿತ್ರರೊಂದಿಗೆ ಸದಾ ಸಂತೋಷದಿಂದ ಇರುತ್ತೀರಿ. ಕುಟುಂಬದಲ್ಲಿ ಶಾಂತಿ ಮತ್ತು ಸಂತೋಷ ನೆಲೆಸಿರುತ್ತದೆ. ಸುಖಭೋಜನ ಸೇವನೆಗೆ ಅವಕಾಶ ಹೆಚ್ಚಾಗುತ್ತದೆ. ಇಷ್ಟದ ಆಹಾರದಿಂದ ಮನಸ್ಸಿಗೆ ತೃಪ್ತಿ ದೊರೆಯುತ್ತದೆ. ಕಾರ್ಯಗಳಲ್ಲಿ ಕಷ್ಟ ಬಂದರೂ ಕೊನೆಯಲ್ಲಿ ಯಶಸ್ಸು ಖಚಿತವಾಗಿರುತ್ತದೆ. ಸಮಾಜದಲ್ಲಿ ಗೌರವ ಮತ್ತು ಮಾನ ಪ್ರತಿಷ್ಠೆ ಹೆಚ್ಚಾಗುತ್ತದೆ. ಉದ್ಯೋಗದಲ್ಲಿ ಇರುವಂಥವರಿಗೆ ಉತ್ತಮ ಸಾಧನೆ ಸಾಧ್ಯವಾಗಿರುತ್ತದೆ. ಬುದ್ಧಿಶಕ್ತಿ ಮತ್ತು ತಾಳ್ಮೆಯಿಂದ ಮುಂದೆ ಸಾಗುತ್ತಾರೆ. ಧೈರ್ಯ ಮತ್ತು ಶ್ರಮದಿಂದ ಯಾವುದೇ ಸಂಕಷ್ಟಗಳನ್ನು ಗೆಲ್ಲಬಹುದು. ಒಂಬತ್ತನೇ ರಾಶಿ ಧನಸ್ಸು ರಾಶಿ. ಧನಸ್ಸು ರಾಶಿಯವರಿಗೆ ಇಂದು ಅನಿವಾರ್ಯವಾಗಿ ಪ್ರಯಾಣ ಮಾಡುವಂತಹ ಸಂದರ್ಭ ಬರಬಹುದು. ದೀರ್ಘ ಪ್ರಯಾಣದಲ್ಲಿ ಹಲವಾರು ತೊಂದರೆಗಳು ಎದುರಾಗಬಹುದು. ಪ್ರಯಾಣದ ಸಮಯದಲ್ಲಿ ಎಚ್ಚರಿಕೆ ವಹಿಸುವುದು ಅಗತ್ಯ. ಆರೋಗ್ಯದಲ್ಲಿ ಕೆಲವು ತೊಂದರೆಗಳು ಕಾಣಿಸಿಕೊಳ್ಳುತ್ತವೆ. ಆರೋಗ್ಯದ ಬಗ್ಗೆ ಎಚ್ಚರವಿರಲಿ. ಉದ್ಯೋಗದಲ್ಲಿ ಅಡ್ಡಿ ತೊಂದರೆ ಹೆಚ್ಚಾಗುತ್ತದೆ. ತಾಳ್ಮೆಯನ್ನು ಕಳೆದುಕೊಳ್ಳಬಾರದು. ನಿರಂತರ ಕಷ್ಟ ಕಾಣಬಹುದು. ವ್ರತ ಅಥವಾ ಧಾರ್ಮಿಕ ಚಟುವಟಿಕೆಗಳಲ್ಲಿ ಕಲಹ ಉಂಟಾಗುತ್ತದೆ. ಮನಸ್ಸಿನಲ್ಲಿ ಚಿಂತೆ ಮತ್ತು ಹಣ, ವಸ್ತು ಮತ್ತು ಆಸ್ತಿ ಸಂಬಂಧಿ ಸಮಸ್ಯೆಗಳು ಎದುರಾಗುತ್ತದೆ. ಮನಸ್ಸಿಗೆ ನೆಮ್ಮದಿ ಕಡಿಮೆ, ಅಶಾಂತಿ ಹೆಚ್ಚಾಗುತ್ತದೆ. ಶ್ರಮ ಹೆಚ್ಚಿದ್ದರೂ ಫಲಿತಾಂಶ ತೃಪ್ತಿಕರವಾಗದು. ತಾಳ್ಮೆ, ನಿಯಮಿತ ಜೀವನ ಮತ್ತು ಧಾರ್ಮಿಕ ಚಟುವಟಿಕೆಗಳಿಂದ ಸಮಸ್ಯೆಗಳನ್ನು ಕಡಿಮೆ ಮಾಡಬಹುದು. ಹತ್ತನೇ ರಾಶಿ ಮಕರ ರಾಶಿ. ಮಕರ ರಾಶಿಯವರಿಗೆ ಇಂದು ಹೊಟ್ಟೆಗೆ ಸಂಬಂಧಿಸಿದ ಸಮಸ್ಯೆಗಳು ಎದುರಾಗಬಹುದು. ಅಜೀರ್ಣದ ಸಮಸ್ಯೆ ಉಂಟಾಗಬಹುದು. ಹಿರಿಯರು ಆಹಾರ ಸೇವನೆಯ ಬಗ್ಗೆ ಹೆಚ್ಚಿನ ಜಾಗ್ರತೆ ವಹಿಸಬೇಕು. ಹೊರಗಿನ ಪದಾರ್ಥಗಳ ಸೇವನೆ ಮಾಡಬಾರದು. ದೇಹದಲ್ಲಿ ಶಕ್ತಿ ಕಡಿಮೆಯಾಗುತ್ತದೆ. ಅತಿಯಾದ ದೈಹಿಕ ಕಷ್ಟಗಳಿಂದ ಅನಾರೋಗ್ಯ ಕಾಣಿಸಬಹುದು. ಜೀವನದಲ್ಲಿ ಹಲವಾರು ಸವಾಲುಗಳು ಎದುರಾಗುತ್ತವೆ. ಶರೀರದಲ್ಲಿ ದೈಹಿಕ ತೊಂದರೆ, ಮೌಢ್ಯ ಅಥವಾ ಅಶಕ್ತಿಯ ಲಕ್ಷಣಗಳು ಕಾಣಬಹುದು. ಮನಸ್ಸಿನಲ್ಲಿ ಅಶಾಂತಿ ಮತ್ತು ಕಳವಳ ಹೆಚ್ಚಾಗುತ್ತದೆ. ನಿರಂತರ ಆರೋಗ್ಯ ಸಮಸ್ಯೆಗಳಿಂದ ದಿನನಿತ್ಯದ ಕಾರ್ಯಗಳಲ್ಲಿ ವಿಳಂಬವಾಗುತ್ತದೆ. ಕೆಲಸಗಳಲ್ಲಿ ಸ್ಥಿರತೆ ಕಡಿಮೆಯಾಗುತ್ತದೆ. ಆರೋಗ್ಯದ ಮೇಲಿನ ಜಾಗೃತಿ ಮೂಲಕ ಸಮಸ್ಯೆಗಳನ್ನು ತಡೆಗಟ್ಟಬಹುದು. ಧಾರ್ಮಿಕ ಚಟುವಟಿಕೆಗಳು ಶಾಂತಿ ನೀಡಲು ಸಹಕಾರಿಯಾಗುತ್ತದೆ. ನಿಯಮಿತ ಜೀವನ ಮತ್ತು ತಾಳ್ಮೆಯಿಂದ ತೊಂದರೆಗಳನ್ನು ಕಡಿಮೆ ಮಾಡಬಹುದು. ಆರೋಗ್ಯದ ಮೇಲೆ ಗಮನ ಕೊಟ್ಟು ನಿಯಮಿತ ಜೀವನ ನಡೆಸಿದರೆ ಎಲ್ಲ ಕಷ್ಟಗಳನ್ನು ತಗ್ಗಿಸಬಹುದು. ಹನ್ನೊಂದನೇ ರಾಶಿ ಕುಂಭರಾಶಿ. ಕುಂಭರಾಶಿಯವರಿಗೆ ಇಂದು ವೈವಾಹಿಕ ಜೀವನದಲ್ಲಿ ಗಂಡ ಹೆಂಡತಿಯ ನಡುವೆ ಸಂತೋಷ ಮತ್ತು ನೆಮ್ಮದಿ ಹೆಚ್ಚಾಗುತ್ತದೆ. ದಿನನಿತ್ಯದ ಜೀವನದಲ್ಲಿ ನೆಮ್ಮದಿ ಮತ್ತು ಆತ್ಮಸಂತೋಷ ಕಾಣಿಸಿಕೊಳ್ಳುತ್ತದೆ. ಹಣ ಸಂಪಾದನೆಗೆ ಒಳ್ಳೆಯ ಉತ್ತಮ ಅವಕಾಶಗಳು ದೊರೆಯುತ್ತದೆ. ಆರ್ಥಿಕ ಸ್ಥಿತಿಯಲ್ಲಿ ಸುಧಾರಣೆ ಕಂಡು ಮನಸ್ಸಿಗೆ ತೃಪ್ತಿ ಉಂಟಾಗುತ್ತದೆ. ಸ್ತ್ರೀ ಸೌಖ್ಯ ಸುಗಮವಾಗುತ್ತದೆ. ಸಂಬಂಧಗಳು ಮಧುರವಾಗಿರುತ್ತದೆ. ದೈಹಿಕ ಆರೋಗ್ಯ ಸದಾ ಉತ್ತಮವಾಗಿದ್ದು ಶರೀರ ಚುರುಕಿನಿಂದ ಮತ್ತು ಶಕ್ತಿಯಿಂದ ತುಂಬಿರುತ್ತದೆ. ಮನೆಯಲ್ಲಿ ಸಂತೋಷ, ನೆಮ್ಮದಿ ಮತ್ತು ಸಮೃದ್ಧಿ ಹೆಚ್ಚಾಗುತ್ತದೆ. ಧೈರ್ಯ ಮತ್ತು ಆತ್ಮವಿಶ್ವಾಸದಿಂದ ಜೀವನದಲ್ಲಿ ಮುನ್ನಡೆ ಸಾಧಿಸುತ್ತೀರಿ. ಮನಸ್ಸಿನ ಶಾಂತಿ ಮತ್ತು ತೃಪ್ತಿಯಿಂದ ಉತ್ತಮ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತೀರಿ. ಧೈರ್ಯ, ಶ್ರದ್ಧೆ ಮತ್ತು ಶಾಂತಿಯಿಂದ ತಮ್ಮ ಜೀವನದಲ್ಲಿ ಯಶಸ್ಸು ಮತ್ತು ಸಮೃದ್ಧಿಯನ್ನು ಸಾಧಿಸಬಹುದು. ಕೊನೆಯ ರಾಶಿ ಮೀನರಾಶಿ. ಮೀನರಾಶಿಯವರಿಗೆ ಇಂದು ವ್ಯಕ್ತಿಗೆ ಸ್ಥಳ, ಪರಿಸರದ ಭದ್ರತೆ ದೊರೆಯುತ್ತದೆ. ದೇಹ ಆರೋಗ್ಯಕರವಾಗಿರುತ್ತದೆ. ಶಾರೀರಿಕ ಶಕ್ತಿ ಹೆಚ್ಚಾಗುತ್ತದೆ. ಧನಾರ್ಜನೆಗೆ ಉತ್ತಮ ಅವಕಾಶಗಳು ದೊರೆಯುತ್ತದೆ. ವೃತ್ತಿ ಜೀವನದಲ್ಲಿ ಯಶಸ್ಸು ಕಾಣಿಸಿಕೊಳ್ಳುತ್ತದೆ. ಸಾಧನೆ ಮತ್ತು ಪ್ರಗತಿ ಹಂತ ಹಂತವಾಗಿ ವೃದ್ಧಿಯಾಗುತ್ತದೆ. ಸ್ತ್ರೀಯರೊಂದಿಗೆ ಮಾತುಕತೆ ಸುಗಮವಾಗಿರುತ್ತದೆ. ಧಾರ್ಮಿಕ ಕಾರ್ಯಗಳಲ್ಲಿ ಯಶಸ್ಸು ದೊರೆಯುತ್ತದೆ. ಕುಟುಂಬದಲ್ಲಿ ಶಾಂತಿ ಮತ್ತು ಸಮೃದ್ಧಿ ಹೆಚ್ಚಾಗುತ್ತದೆ. ಕಾರ್ಯಗಳಲ್ಲಿ ಸಮರ್ಪಕತೆ ಮತ್ತು ತಾಳ್ಮೆಯಿಂದ ಮುನ್ನಡೆ ಸಾಧಿಸಲಾಗುತ್ತದೆ. ಮನಸ್ಸಿಗೆ ತೃಪ್ತಿ ಮತ್ತು ನೆಮ್ಮದಿ ದೊರೆಯುತ್ತದೆ. ಜನರಿಂದ ಗೌರವ ಮತ್ತು ಮೆಚ್ಚುಗೆ ಪಡೆಯುತ್ತೀರಿ. ನೈತಿಕ ಮತ್ತು ಧಾರ್ಮಿಕ ಚಟುವಟಿಕೆಗಳಲ್ಲಿ ನೆರವು ಲಭಿಸುತ್ತದೆ. ಶಕ್ತಿಯುತ ದೇಹ, ಧನಾಭಿವೃದ್ಧಿ ಮತ್ತು ಉತ್ತಮ ಸಂಬಂಧಗಳನ್ನು ಅನುಭವಿಸಬಹುದು. ಕಾರ್ಯಗಳಲ್ಲಿ ಧೈರ್ಯ ಮತ್ತು ಶ್ರದ್ಧೆಯಿಂದ ಮುನ್ನಡೆಯಿರಿ.
ದ್ವಾದಶ ರಾಶಿಗಳ ಫಲ ಹೀಗಿತ್ತು. ಇದೇ ರೀತಿಯ ದೈನಂದಿನ ಫಲಗಳನ್ನು ತಿಳಿಯಲು ಚಾನಲನ್ನು Subscribe ಮಾಡಿ. ಎಲ್ಲರಿಗೂ ನಮಸ್ಕಾರ.